ಸ್ನೇಹಿತರೆ ನಮಸ್ಕಾರ. ಇವತ್ತು ಜೂನ್ 9 ಆದಿತ್ಯವಾರ 2024. ಈ ದಿನ ನಾನು ಒಂದು ಹೊಸ ಪರಿಸರಕ್ಕೆ ಬಂದಿದ್ದೇನೆ, ಒಂದು ಅಪೂರ್ವ ಪರಿಸರ. ಇಲ್ಲೊಂದು ವಿಶೇಷತೆ ಇದೆ. ಇಲ್ಲಿ ನೋಡಿ, ಅಲ್ಲಿ ಅದನ್ನು ನಿಮಗೆ ನಾನೀಗ ತೋರಿಸ್ತಾ ಇದ್ದೇನೆ. ನೋಡಿ, ಇಲ್ಲೊಂದು ಕಟ್ಟಡ ಕಾಣ್ತಾ ಇದೆ ನೋಡಿ. ಈ ಕಟ್ಟಡ ನಾಲ್ಕು ಸುತ್ತಲೂ ದಟ್ಟ ಅಡವಿಯ ನಡುವೆ ಇದೆ ನೋಡಿ. ಹಾಗೆ ಕಟ್ಟಡದ ಸಮೀಪ ಹೋಗೋಣ. ಇಲ್ಲಿಗೆ ನಾನು ಸಾಕಷ್ಟು ಬಾರಿ ಬಂದಿದ್ದೀನಿ. ಇವತ್ತು ಆದಿತ್ಯವಾರ ಆಗಿರೋದ್ರಿಂದ ಇನ್ನೊಂದು ಸುತ್ತಾಟ ಮಾಡೋಣ ಅಂತ ಅನಿಸ್ತು. ಸ್ವಲ್ಪ ಹೊತ್ತು ನೀವು ನನ್ನ ಜೊತೆ ಇರಬೇಕಾಗುತ್ತೆ, ಹಾಗೆ ನೋಡ್ತಾ ಹೋಗಿ. ನೋಡಿ, ಇಲ್ಲಿ ಅದರ ಬೋರ್ಡ್ ಇದೆ, ಅದನ್ನು ಸ್ವಲ್ಪ ಝೂಮ್ ಮಾಡೋಣ. ಮುಂಡುಕಾಡ್ಯ ಸ್ಥಾನ, ಕಾನುಬೆಟ್ಟು, ಕುಚ್ಚೂರು, ಹೆಬ್ರಿ ತಾಲೂಕು ಅಂತ ಇದೆ ನೋಡಿ. ನಮ್ಮಲ್ಲಿ ನಾಗಾರಾಧನೆ ಮಾಡ್ತಾರೆ, ದೈವಾರಾಧನೆ ಮಾಡ್ತಾರೆ. ಅದೇ ರೀತಿ ಕನ್ನಡ ಪ್ರದೇಶದ, ಉಡುಪಿಯ ಕನ್ನಡ ಪ್ರದೇಶದ ಹಲವು ಕಡೆಗಳಲ್ಲಿ ಕಾಳಿಂಗ ಸರ್ಪವನ್ನು ಕೂಡ ಆರಾಧನೆ ಮಾಡ್ತಾರೆ. ಕಾಡ್ಯ ಎಂಬ ಹೆಸರಿನಿಂದ ಆರಾಧನೆ ನಡೆಯುತ್ತದೆ. ಉಡುಪಿಯ ಬಹಳಷ್ಟು ಕಡೆ ಇದಿದೆ, ಕಾಡ್ಯ ಆರಾಧನೆ ಇದೆ. ಇದು ಮೇರರು ಅಥವಾ ಮುಗ್ಗೇರರು ಅಂತ ಒಂದು ಜನಾಂಗ ಆರಾಧನೆ ಮಾಡುವಂಥ, ಆಚರಣೆ ಮಾಡುವಂಥ ಸ್ಥಾನ ಇದು. ಅವರು ಕಾಳಿಂಗ ಸರ್ಪವನ್ನು ಬಹಳ ಭಯಭಕ್ತಿಯಿಂದ ಆರಾಧನೆ ಮಾಡ್ತಾರೆ. ಈ ಮುಂಡು ಕಾಡ್ಯ ಅಂದರೆ ಗಂಡು ಕಾಳಿಂಗ ಸರ್ಪ ಅಂತೆ. ಇದರಲ್ಲಿ ಎರಡು ರೀತಿಯ ಕಾಡ್ಯ ಸ್ಥಾನಗಳಿವೆ. ಒಂದು ಆಟದ ಕಾಡ್ಯನ ಮನೆ, ಇನ್ನೊಂದು ಮುಂಡು ಕಾಡ್ಯನ ಮನೆ ಅಂತೇಳಿ. ಮುಂಡು ಕಾಡ್ಯನ ಮನೆ ನಾನಾಗಲೇ ಹೇಳಿದಾಗೆ ಗಂಡು ಕಾಳಿಂಗದ ಸರ್ಪದ ಸ್ಥಾನ. ಇನ್ನೊಂದು ಆಟದ ಕಾಡ್ಯನ ಮನೆ ಅಂದರೆ ಹೆಣ್ಣು ಕಾಳಿಂಗ ಸರ್ಪದ ಆರಾಧನಾ ಸ್ಥಾನ. ಈ ಮುಂಡು ಕಾಡ್ಯನ ಮನೆಯಲ್ಲಿ ಕಾಡ್ಯನಾಟ ಅನ್ನೋ ಒಂದು ಆಚರಣೆ ನಡೆಯುವುದಿಲ್ಲ. ಈಗ ನಮ್ಮಲ್ಲಿ ನಾಗಮಂಡಲ ಹೇಗೆ ನಡೆಯುತ್ತೆ ಅದೇ ರೀತಿ ಕಾಡ್ಯನಾಟ ಅಂತ ನಡೆಯುತ್ತೆ ಕಾಳಿಂಗನಿಗೆ ಅಥವಾ ಕಾಡ್ಯನಿಗೆ. ಆಟದ ಕಾಡ್ಯನ ಮನೆಯಲ್ಲಿ, ಹೆಣ್ಣು ಕಾಡ್ಯನ ಮನೆಯಲ್ಲಿ, ಕಾಡ್ಯಸ್ಥಾನದಲ್ಲಿ ಈ ಕಾಡ್ಯನಾಟ ಅಂತ ಆಚರಣೆ ನಡೆಯುತ್ತೆ ಅಂತೆ. ಹಾಗೆ ಸ್ವಲ್ಪ ಒಳಗೆ ಹೋಗೋಣ. ಈ ಒಂದು ಆರಾಧನೆಯ ಹಿಂದೆ ಹೇಗೆ ಹುಟ್ಟಿಕೊಂಡಿತು ಈ ಆರಾಧನೆ ಅನ್ನೋದ್ರ ಬಗ್ಗೆ ಒಂದು ರೋಚಕ ಕಥೆ ಇದೆ. ಆ ವಿವರವನ್ನು ನಾನು ಓದಿದ್ದು ಕಾಡ್ಯನಾಟ ಅಂತ ಒಂದು ಪುಸ್ತಕ ಇದೆ. AV Navada ಅವರ ಬಹುಶಃ ಸಂಶೋಧನಾ ಗ್ರಂಥ ಅದು. ಭಾಳ ವಿಶೇಷವಾದ ಮಾಹಿತಿ ಆ ಕೃತಿಯಲ್ಲಿದೆ. ಈಗ ಈ ಸ್ಥಾನವನ್ನು ಸ್ವಲ್ಪ ನಾವು ನೋಡೋಣ ಒಳಗೋಗಿ, ಆನಂತರ ಆ ಕಥೆಯನ್ನು ನಿಮಗೆ ವಿವರಿಸ್ತೀನಿ. ನೋಡಿ, ಇದು ಎಷ್ಟು ಸುಂದರವಾಗಿ ಕಟ್ಟಿದ್ದಾರೆ ನೋಡಿ ಇದು. ಈ ನಾಲ್ಕು ಸುತ್ತಲಿನ ಪ್ರಕೃತಿಗೆ ಹಂಚಿನ ಮಾಡು ಹೇಗೆ ಒಂದು ಪೂರಕವಾಗಿ ಕಾಣ್ತದೆ ನೋಡಿ. ಇಲ್ಲಿ ನೋಡಿದರೆ ನಿಮಗೆ ನೋಡಿ, ಇದೇ ಕಾಡಿನ ನಡುವೆ ಒಂದು ಕಾಂಕ್ರೀಟೀಕರಣದ ಕಟ್ಟಡ ಇದ್ದರೆ ಹೇಗೆ ಕಾಣ್ತಾ ಇತ್ತು, ಎಷ್ಟು ಶುಷ್ಕವಾಗಿ ಕಾಣ್ತಾ ಇತ್ತು. ಆದರೆ ಇಲ್ಲಿ ಈ ಹಂಚಿನ ಮಾಡಿಗೂ ಮತ್ತು ಪ್ರಕೃತಿಗೆ ಎಷ್ಟು ಸಮ್ಮಿಲನ ಇದೆ ನೋಡಿ. ಈಗ ಸ್ವಲ್ಪ ಒಳಗೆ ಹೋಗೋಣ, ಒಳಗಿನ ದೃಶ್ಯವನ್ನು ನೀವು ನೋಡಬೇಕು. ಇಲ್ಲಿ ಏನಿದೆ ಆರಾಧನೆ ಇದನ್ನು ಸ್ವಲ್ಪ ನಾವು ಓಪನ್ ಮಾಡೋಣ. ಓಕೆ, ಚಪ್ಪಲ್ ತೆಗೆದುಕೊಂಡು ಒಳಗೆ ಹೋಗಬೇಕಾಗಿದೆ. ಹೇಗೆ ಬಂದರೆ ಇಲ್ಲಿ ಕಾಳಿಂಗನ ಆರಾಧನೆಯ ಕುರುಹಾಗಿ ಎರಡು ಕಾಂಕ್ರೀಟಿನ ಕಾಳಿಂಗನ ಪ್ರತಿಬಿಂಬಗಳನ್ನು ಮಾಡಿಟ್ಟಿದ್ದಾರೆ ನೋಡಿ. ಇಲ್ಲಿ ಇಲ್ಲೊಂದಿದೆ, ಇಲ್ಲೊಂದಿದೆ. ಸಾಮಾನ್ಯ ಕಾಳಿಂಗ ಸರ್ಪದ ಥರನೇ ಪಕ್ಕನೆ ಕಂಡಾಗ ನಮಗೆ ಭಾಸವಾಗುತ್ತೆ. ಹಾಗೆ ಇಲ್ಲಿ ಬೀಗ ಹಾಕಿದ್ದಾರೆ, ಹಾಗಾಗಿ ಇಲ್ಲಿಂದಲೇ ನಾವು ನೋಡೋಣ. ನೋಡಿ, ಹುತ್ತ ಇದೆ ನೋಡಿ, ಎತ್ತರದ ಹುತ್ತ, ಸುಮಾರು 6-7 ಅಡಿ ಎತ್ತರದ ಹುತ್ತ ಇದೆ. ಕಾಡ್ಯಸ್ಥಾನದಲ್ಲಿ ಸಾಮಾನ್ಯವಾಗಿ ಹುತ್ತವನ್ನೇ ಕಾಡ್ಯನ ಹೆಸರಿನಲ್ಲಿ ಆರಾಧನೆ ಮಾಡಲಾಗುತ್ತೆ ಅಂತ ಹೇಳಲಾಗುತ್ತೆ. ಇನ್ನೊಂದು ಶಿಲೆಯ ಪ್ರತಿಮೆ ನೋಡಿ ಇಲ್ಲಿದೆ. ಅನಂತರ ನೋಡಿ, ಹುತ್ತದ ಬುಡದಲ್ಲಿ ತುಂಬ ಕಳಸಗಳಿವೆ ನೋಡಿ. ಹುತ್ತದ ಬುಡ ಮತ್ತು ಹುತ್ತದ ಹಿಂದುಗಡೆ ಕೂಡ ರಾಶಿ ರಾಶಿ ಕಳಸಗಳಿವೆ. ಇದು ಭಕ್ತರು ಕಾಡ್ಯನಿಗೆ ಹರಕೆ ರೂಪದಲ್ಲಿ ಕೊಡುವಂಥ ಕಳಸಗಳು ಅಂತ ಹೇಳ್ತಾರೆ. ಈ ಕಳಸದ ಮೇಲೆ ಮಣ್ಣಿನ ಕಳಸ, ಅದರ ಮೇಲೆ ನೋಡಿ ಇಲ್ಲಿ ನಾಗನ ಉಬ್ಬು ಚಿತ್ತಾರ ಇದೆ ನೋಡಿ. ಇದು ಕಳಸ ಅಂದರೆ ಗರ್ಭದ ಪ್ರತೀಕ. ಈ ಉಬ್ಬು ಶಿಲ್ಪ ಅಂದರೆ ಸಂತಾನೋತ್ಪತ್ತಿ ಫಲಾಪೇಕ್ಷೆಯ ಸಂಕಲ್ಪ ಅಂತ ಹೇಳಲ್ಪಡ್ತದೆ. ಇದು ಅಲ್ಲದೆ ಚರ್ಮ ರೋಗ, ಕಣ್ಣಿನ ರೋಗ, ಬೇರೆ ಬೇರೆ ಸಮಸ್ಯೆಗಳು ಬಂದಾಗಲೂ ಈ ಕಾಡಿನ ಭಕ್ತರು ಹರಕೆ ರೂಪದಲ್ಲಿ ಮಡಕೆಯನ್ನು ಕೊಟ್ಟು ಪ್ರಾರ್ಥಿಸ್ಕೊಳ್ತಾರೆ. ನೋಡಿ, ಸ್ವಲ್ಪ ಬೆಳಕು ಬಂತೀಗ ಹುತ್ತವನ್ನು ನೋಡಿ. ಈಗ ಸ್ವಲ್ಪ ನಿಮಗೆ ಆ ಕಡೆಯಿಂದ ಆ ಕಳಸಗಳನ್ನು ಸಮೀಪದಲ್ಲಿ ನೋಡೋಣ. ಹೀಗೆ ಬಂದರೆ ನೋಡಿ, ಇಲ್ಲಿ ಕಳಸ ಕಾಣ್ತದೆ. ಇಲ್ಲೆಲ್ಲ ತುಂಬ ಕಳಸಗಳಿವೆ. ಇಲ್ಲೊಂದು ಕಳಸ ಇದೆ, ಆದರೆ ಇದು ಕಾಣುತ್ತೋ ಇಲ್ವೋ ಬೆಳಕಲ್ಲಿ? ಹಾಂ, ಕಾಣ್ತಾ ಇದೆ ನೋಡಿ. ಇಲ್ಲಿ ಒಬ್ಬ ಶಿಲ್ಪ ನೋಡಿ.
ಹಾಗೆ ಹಿಂದೆ ಹೋದರೆ ರಾಶಿ ರಾಶಿ ಕಳಸಗಳನ್ನು ಇಲ್ಲಿ ಕಾಣ್ಬೋದು ನೋಡಿ. ಹುತ್ತ ಇದೆ, ಹುತ್ತದ ಹಿಂದುಗಡೆ ರಾಶಿ ರಾಶಿ ಕಳಸ ಇದೆ. ಹಾಗೆ ಒಂದು ಸುತ್ತು ಬರೋಣ. ಈ ಕಾಡ್ಯಾರಾಧನೆ ಆರಂಭವಾದ ಒಂದು ಇತಿಹಾಸದ ಕತೆ ಹೀಗಿದೆ. ಬೇಡರ ಸ್ತ್ರೀ ಮೇರರ ಹೆಣ್ಣು ಹೊನ್ನಿ ಅಂತ ಅವಳ ಹೆಸರು. ಹೊನ್ನಿ ಪವಿತ್ರ ಸ್ತ್ರೀ, ಹಾಗಾಗಿ ಅವಳಿಗೆ ಗಾಳಿದೇವನ ಸಂಘ ಆಗುತ್ತೆ ಅಂತೆ. ಗಾಳಿದೇವನ ಸಂಘ ಆಗಿ ಅವಳು ಬಸರಾಗ್ತಾಳೆ. ಅವಳು ಒಂದೇ ಹೆರಿಗೆಗೆ 7 ಮಕ್ಕಳನ್ನು ಹೆರ್ತಾಳಂತೆ. ಆ ಕಾಲ ತುಂಬ ಕಷ್ಟದ ಕಾಲ ಆಗಿರೋದ್ರಿಂದ ಆ 7 ಮಕ್ಕಳ ಹೊಟ್ಟೆ ತುಂಬಿಸ್ಲಿಕ್ಕೂ ಕಷ್ಟ ಆದಾಗ ಹೊನ್ನಿ ಊರ ಯಜಮಾನರ ಬಳಿಗೆ ಹೋಗಿ ತನ್ನ ಕಷ್ಟವನ್ನು ತೋಡಿಕೊಳ್ತಾಳೆ. ಯಜಮಾನರಿಗೆ ಕರುಣೆ ಬಂದು ಅವಳಿಗೆ ಒಂದಷ್ಟು ಭೂಮಿಯನ್ನು ಉಂಬಳಿ ಕೊಟ್ಟು ಬಿಡ್ತಾರೆ, ದುಡಿದು ತಿನ್ನು ಇದರಲ್ಲಿ ಅಂತೇಳಿ. ಅವಳು ಭಾಳ ಸಂತಸದಿಂದ ಬರ್ತಾಳೆ, ಕೃಷಿ ಕಾಯಕ್ಕೆ ಶುರು ಮಾಡ್ತಾಳೆ. ಹೀಗೆ ಒಂದಿನ ಕಾಡು ಗೆಣಸುಗಳನ್ನು ಅರಸ್ತಾ ಕಾಡಿಗೆ ಹೋಗ್ತಾಳಂತೆ. ಕಾಡಿಗೆ ಹೋದ ಸಂದರ್ಭದಲ್ಲಿ ಒಂದು ಕಡೆ ಕಾಡು ಗೆಣಸಿನ ಬಳ್ಳಿ ಕಾಣುತ್ತೆ, ಅದನ್ನು ಅಗಲಿಕ್ಕೆ ಶುರು ಮಾಡ್ತಾಳೆ. ಅಗಿತಾ ಅಗಿತಾ ಹೋದಾಗ ಒಂದು ಚಿನ್ನದ ಕಳಸ ಅವಳಿಗೆ ಸಿಗ್ತದೆ. ಅವಳು ಆಶ್ಚರ್ಯದಿಂದ ಚಿನ್ನದ ಕಳಸವನ್ನು ತೆಗೆದು ಮತ್ತೆ ಅಗಲಿಕ್ಕೆ ಶುರು ಮಾಡ್ತಾಳೆ. ಆವಾಗ ಮತ್ತೊಂದು ಬೆಳ್ಳಿಯ ಕಳಸ ಸಿಗುತ್ತಂತೆ. ಮತ್ತು ಅಗಿತಾಳೆ ಕುತೂಹಲದಿಂದ, ಒಂದು ಮಣ್ಣಿನ ಕಳಸ ಸಿಗುತ್ತೆ. ಅವಳು 3 ಕಳಸವನ್ನು ಅಲ್ಲಿಟ್ಟು ನೇರ ಯಜಮಾನರ ಮನೆಗೆ ಓಡ್ತಾಳೆ, ವಿಷಯವನ್ನು ತಿಳಿಸ್ತಾಳೆ. ಅವರಿಗೂ ಆಶ್ಚರ್ಯ ಆಗುತ್ತೆ. ಅವರು ಊರ ಅಡಿಗಳು, ಅಡಿಗಳಂದರೆ ಬಹುಶಃ ಪುರೋಹಿತರು ಇರಬೇಕು, ಊರ ಪುರೋಹಿತರು ಇರಬೇಕು ಅವರು. ಅವರನ್ನು ಕರೆದುಕೊಂಡು ಆ ಸ್ಥಳಕ್ಕೆ ಬಂದು ನೋಡಿದ ನಂತರ ಅಡಿಗಳು ಹೇಳ್ತಾರೆ, ಚಿನ್ನದ ಕಳಸಲ್ಲಿ ನಾಗ ಇದ್ದಾನೆ, ಅದು ನನಗೆ ಬೇಕು ಅಂತ ಹೇಳ್ತಾರೆ. ಈ ಯಜಮಾನರು ಏನು ಮಾಡ್ತಾರೆ ಅಂದರೆ, ಬೆಳ್ಳಿಯ ಕಳಸದ ಸ್ವಾಮಿಯನ್ನು ತನಗೆ ಬೇಕು ಅಂತ ತೆಗೆದುಕೊಳ್ತಾರೆ. ಹೊನ್ನಿ ಏನು ಮಾಡ್ತಾಳೆ, ಮಣ್ಣಿನ ಕಳಸದ ಕಾಡ್ಯ ತನಗಿರಲಿ ಅಂತ ಹೇಳಿ 3 ಜನ ಹೊತ್ಕೊಂಡು ಹೋಗ್ತಾರೆ. ಈ ಅಡಿಗಳು ಏನು ಮಾಡ್ತಾರೆ, ನಾಗನನ್ನು, ಚಿನ್ನದ ಕಳಸ ನಾಗನನ್ನು ಅಶ್ವತ್ಥ ಕಟ್ಟೆಯಲ್ಲಿ ಸ್ಥಾಪನೆ ಮಾಡ್ತಾರೆ. ಯಜಮಾನರು ಸ್ವಾಮಿಯನ್ನು ಅಂಗಳದಲ್ಲಿ ಒಂದು ಕಡೆ ಸ್ಥಾಪನೆ ಮಾಡ್ತಾರೆ, ಆರಾಧನೆ ಶುರು ಮಾಡ್ತಾರೆ. ಹೊನ್ನಿ ತನ್ನ ಕಳಸವನ್ನು ಹೊಲಗದ್ದೆಗಳ ಪೊದರಿನ ಒಳಗೆ ಇಟ್ಟು ಅಲ್ಲಿ ಸ್ಥಾಪನೆ ಮಾಡ್ತಾಳೆ. ಅಲ್ಲಿಂದ ನಾಗಾರಾಧನೆ, ಸ್ವಾಮಿ ಆರಾಧನೆ ಮತ್ತು ಕಾಡ್ಯ ಆರಾಧನೆ ಆರಂಭ ಆಯಿತು ಅಂತ ಈ ಪುಸ್ತಕದಲ್ಲಿ ಮಾಹಿತಿ ಇದೆ. ನೋಡಿ, ನಮ್ಮ ಪ್ರಾಚೀನರ ಆರಾಧನಾ ಕೇಂದ್ರ ಎಂತೆಂಥ ಜಾಗದಲ್ಲಿ ಇವೆ ಅನ್ನೋದೇ ಒಂದು ರೋಚಕ ವಿಷಯ. ಎಷ್ಟು ನಿಶಬ್ದವಾಗಿದೆ ನೋಡಿ.
ಇಲ್ಲಿ ಒಂದು ಕಾಡ್ಯ ತೀರ್ಥ ಅಂತ ಕೂಡ ಇದೆ. ಓ, ಎಲ್ಲೇ ಇದೆ ಅದು ನೇರ ಸೀತಾ ನದಿ. ಬಲಪಾರ್ಶ್ವದಲ್ಲಿ ಸೀತಾ ನದಿ ಹರಿತಾಳೆ. ಓ, ಇಲ್ಲಿ ಕಾಡ್ಯ ತೀರ್ಥ ಅಂತ ಒಂದು ಬೋರ್ಡ್ ಇದೆ ನೋಡಿ. ಕಾಡ್ಯ ಆರಾಧನೆ ಮಾಡುವವರೆಲ್ಲ ಈ ತೀರ್ಥದಲ್ಲಿ ಸ್ನಾನ ಮಾಡಿ ಬಂದೇ ಆರಾಧನೆ ಮಾಡ್ತಾರಂತ ಕಾಣ್ತದೆ. ಇಲ್ಲಿ ನೋಡಿ, ಇಲ್ಲಿದೆ. ಈ ದಾರಿ ಹೀಗೆ ಹೋಗುತ್ತೆ ನೋಡಿ. ಇಲ್ಲಿಂದ ಎಳೆದುಕೊಂಡು ಹೋದರೆ ಎರಡೂ ಕಡೆ ದಟ್ಟ ಅರಣ್ಯ. ಒಬ್ಬರೊಬ್ಬರೇ ಬರೋದು ಸ್ವಲ್ಪ ಸರಿಯಲ್ಲ, ಆದರೂ ನಾನು ಒಬ್ಬನೇ ಬಂದಿದ್ದೀನಿ ಈಗ, ನನ್ನ ಜೊತೆ ಯಾರೂ ಇಲ್ಲ. ನೋಡಿ, ಇದು ಈ ದಾರಿಯಲ್ಲಿ ಕಾಡು ದಾರಿ, ಎರಡೂ ಕಡೆ ಅರಣ್ಯ ಇದೆ ನೋಡಿ, ದಟ್ಟ ಅರಣ್ಯ. ಸುಮಾರು ಒಂದು 200 ಮೀಟರ್ ಹೋದರೆ ಸೀತಾ ನದಿ ಕಾಣ್ತದೆ ನಮಗೆ, ಕಾಡ್ಯ ತೀರ್ಥ. ನೋಡಿ ಕಾಡು ಹೇಗಿದೆ ನೋಡಿ. ಯಾವತ್ತಾದರೂ ಒಂಟಿಯಾಗಿ ಕಾಡು ಸುತ್ತಿದ್ದಿದೆಯಾ ನಾವು? ಓಕೆ, ಇನ್ನು ಮುಂದೆ ಸಮಯ ಸಿಕ್ಕಾಗ ಇಲ್ಲಿಗೆ ಬಂದು ಕಾಡಿನ ದರ್ಶನ ಮಾಡಿಕೊಂಡು ಹೋಗಿ. ಇದು ಇದರ ಸ್ಥಳ ಹೇಳೋದನ್ನು ಮರೆತೆ. ಹೆಬ್ರಿಯ ಪೇಟೆಗೆ ಬಂದರೆ ಅಲ್ಲಿ ಎಡಕ್ಕೆ ಒಂದು ಕುಚ್ಚೂರು ಮಾರ್ಗ ಅಂತ ಇದೆ. ಕುಚ್ಚೂರು ಮಾರ್ಗದಿಂದ ಹೆಬ್ರಿಯಿಂದ 2 ಕಿಲೋಮೀಟ್ರ್ ಮುಂದೆ ಬಂದರೆ ಅಲ್ಲಿ ನಿಮಗೆ ಬಲಬದಿಯಲ್ಲಿ ಕಾಡ್ಯ ಸ್ಥಾನ ಇದೆ. ಈ ಬೋರ್ಡ್ ಕಾಣ್ತದೆ ನಿಮಗೆ ಅಲ್ಲಿ. ಅಲ್ಲಿಂದ ಮತ್ತೆ 3 ಕಿಲೋಮೀಟ್ರು ಅದೇ ದಾರಿಯಲ್ಲಿ ಒಳಗೆ ಬಂದರೆ ಕಾಡ್ಯಸ್ಥಾನ ಸಿಗುತ್ತೆ ನಿಮಗೆ. ಹೆಬ್ರಿಯಿಂದ ಕುಚ್ಚೂರು ಮಾರ್ಗವಾಗಿ ಬಂದು 3 ಕಿಲೋಮೀಟರ್ ಬಲಕ್ಕೆ ತಿರುಗಿ 3 ಕಿಲೋಮೀಟರ್ ಬಂದರೆ ಕಾಡ್ಯಸ್ಥಾನ ಇದೆ ನೋಡಿ. ಬನ್ನಿ, ಇಂಥ ಪರಿಸರವನ್ನು ನೋಡಿ ಮನಸ್ಸಿಗೆ ಶಾಂತಿಯನ್ನು ಪಡೆದುಕೊಳ್ಳಿ ಅಂತ ಹೇಳ್ತಾ ನಮಸ್ಕಾರ.